Friends, comment ಬಾಕ್ಸಲ್ಲಿ ಸಾಕಷ್ಟು ಜನ ಕೇಳ್ತಾ ಇದ್ರಿ, ಕರ್ನಾಟಕ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಅಡ್ಮಿಷನ್ ಯಾವಾಗ ಓಪನ್ ಆಗುತ್ತೆ ಅಂತೇಳಿ. ಫ್ರೆಂಡ್ಸ್, ನಿಮಗೆಲ್ಲರಿಗೂ ಗುಡ್ ನ್ಯೂಸು. ಮೊನ್ನೆ ಅಷ್ಟೇ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಜುಲೈ ಆವೃತ್ತಿಗೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಿಂದ ಪ್ರವೇಶಾತಿಗೆ ಅಧಿಸೂಚನೆ ಹೊರಡಿಸಿದ್ದಾರೆ ಸ್ನೇಹಿತರೆ. ನಾವು ಇಲ್ಲಿ ನೋಡ್ತಾ ಇರುವಂಥದ್ದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪ್ರವೇಶಾತಿಯ ಅಧಿಸೂಚನೆಯಲ್ಲಿ ನೋಡ್ತಿದ್ದೀವಿ. ಬನ್ನಿ, ಇದಕ್ಕೆ ಸಂಬಂಧಪಟ್ಟಂಥ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡ್ತಾ ಇದ್ರೆ ವಿಡಿಯೋಗೊಂದು ಲೈಕ್ನ ಕೊಡಿ ಅಂತ ಹೇಳ್ತಾ, ಈ ಒಂದು ಅಧಿಸೂಚನೆಯಲ್ಲಿ ಪ್ರತಿ ಬಾರಿಯಂತೆ ಈ ಬಾರಿನೂ ಕೂಡ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಬಿ ಎ ಕೋರ್ಸ್ಗಳಿಗೆ, B S C, B com, B S W ಕೋರ್ಸ್ಗಳಿಗೆ ಜೊತೆಗೆ M A, M S C, M com, M C A ಹಾಗೆ M S W, M B A ಕೋರ್ಸ್ಗಳಿಗೂ ಕೂಡ ಈ ಒಂದು ಅರ್ಜಿಯನ್ನು ಕಾಲ್ ಮಾಡಿರುವಂಥದ್ದು ಸ್ನೇಹಿತರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನೀವು ಆ, ಯಾವತ್ತಿಂದ ಈ ಒಂದು ಪ್ರವೇಶಾತಿಯನ್ನು ಪಡ್ಕೋಬೋದು ಅಂತ ಕೇಳಿದ್ದೆ ಆದರೆ ಸ್ನೇಹಿತರೆ, ಇಪ್ಪತ್ತೆರಡನೇ ತಾರೀಕಿಂದ, ಅಂದರೆ ನಿನ್ನೆ ಇಪ್ಪತ್ತೆರಡನೇ ತಾರೀಕಿನಿಂದ ನೀವು ಆನ್ಲೈನ್ ಮುಖಾಂತರ ಈ ಒಂದು ಪ್ರವೇಶಾತಿಗೆ ನೀವು ಅರ್ಹರಾಗಿರ್ತೀರಿ ಸ್ನೇಹಿತರೆ. ಆನ್ಲೈನ್ ಮುಖಾಂತರ ನೀವು ಪ್ರವೇಶಾತಿಯನ್ನು ಪಡ್ಕೊಳ್ಬೋದು. ನಿಮಗೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಗಳನ್ನು ಫಿಲ್ ಮಾಡಿ, ಅಪ್ಲಿಕೇಶನ್ ಸಬ್ಮಿಟ್ ಮಾಡಿ, ಫೀಸನ್ನು ಪೇ ಮಾಡಿ ನೀವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಏನು ಅವಧಿಗೆ ಅಡ್ಮಿಷನನ್ನು ಮಾಡ್ಕೋಬೋದಾಗಿರುತ್ತೆ ಫ್ರೆಂಡ್ಸ್. ಹಾಗೆ ನೀವು ಯಾವೆಲ್ಲ ಕೋರ್ಸ್ಗಳು ಇರ್ತವೆ ಅಂತ ನೀವು ಕೇಳಿದ್ದೆ ಆದರೆ, ನೋಡಿ, ಇಲ್ಲಿ ಬಿ ಎಗೆ ಬಂದರೆ ಒಂದಷ್ಟು ಕೋರ್ಸ್ಗಳಿದ್ದಾವೆ, ಬಿ ಎಸ್ ಸಿಗೆ ಬಂದರೆ ಅದರಲ್ಲಿ ಒಂದಷ್ಟು ಕೋರ್ಸ್ಗಳು ನಿಮಗೆ ನೋಡೋದಕ್ಕೆ ಸಿಗ್ತವೆ. ಹಾಗೆ ಎಮ್ ಎಗೆ ಬಂದರೆ ಅಲ್ಲಿ ಕೂಡ ಒಂದಷ್ಟು ಎಮ್ ಎ ಪ್ರೋಗ್ರಾಮ್ಗಳು, ಕನ್ನಡ, ಇಂಗ್ಲೀಷು, ಸ್ಯಾನ್ಸ್ಕ್ರಿಟು ಮತ್ತು ಏನು ಹಿಂದಿ ಇತ್ಯಾದಿ ಎಮ್ ಎ ಕೋರ್ಸ್ಗಳು ಸಿಗ್ತವೆ. ಎಮ್ ಎಸ್ ಡಬ್ಲ್ಯೂ ಕೂಡ ಮಾಡ್ಬೋದಾಗಿರುತ್ತೆ. ಎಮ್ ಬಿ ಎಗೆ ಬಂದಿದ್ದೆ ಆದರೆ ನಿಮಗೆ ಅಲ್ಲಿ ಒಟ್ಟು ಆರರಿಂದ ಏಳು ಸ್ಪೆಷಲೈಸೇಷನ್ಗಳು ಸಿಗ್ತವೆ ಸ್ನೇಹಿತರೆ. ಹಾಗೆ ಎಮ್ ಕಾಮಲ್ಲೂ ನಿಮಗೆ ಮೂರು ಸ್ಪೆಷಲೈಸೇಷನ್ ಇದೆ, ಎಮ್ ಸಿ ಎ ಹಾಗೆ ಇತ್ಯಾದಿ ಕೋರ್ಸ್ಗಳಿಗೆ ನೀವು ಪ್ರವೇಶಾತಿಯನ್ನು ಪಡ್ಕೋಬೋದಾಗಿರುತ್ತೆ ಸ್ನೇಹಿತರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಪ್ರವೇಶಾತಿಯನ್ನು ಪಡ್ಕೋಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ ಮತ್ತು ಯಾವ ವಿಧಾನವನ್ನು ಅನುಸರಿಸಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ಹೇಳ್ತಾ ಹೋಗ್ತಾರೆ. ನಾನು ವಿಡಿಯೋ ಲೆಂತಿ ಆಗುತ್ತೆ ಅನ್ನೋ ಕಾರಣಕ್ಕೆ ಎಲ್ಲವನ್ನು ಹೇಳ್ತಾ ಇಲ್ಲ ಸ್ನೇಹಿತರೆ. ನೀವು ಈ ಒಂದು ಅಧಿಸೂಚನೆಯನ್ನು ಓದಬೇಕು ಅಂತ ಹೇಳಿದ್ದೆ ಆದರೆ ನೀವು ಕೆ ಎಸ್ ವೈ ಅವರ ವೆಬ್ಸೈಟಿಗೆ ಹೋಗಿ ಆ, ನೀವು ಈ ಒಂದು ನೋಟಿಫಿಕೇಷನನ್ನು ಡೌನ್ಲೋಡ್ ಮಾಡಿಕೊಂಡು ಸಂಪೂರ್ಣವಾಗಿ ಓದಿ ಅರ್ಥ ಮಾಡಿಕೊಂಡು ಅನಂತರದಲ್ಲಿ ನೀವು ಈ ಕೋರ್ಸ್ಗಳಿಗೆ ಅಡ್ಮಿಷನ್ ಆಗೋದು ಸೂಕ್ತ ಅಂತ ನಾನು ಭಾವಿಸ್ತೀನಿ ಸ್ನೇಹಿತರೆ. ಫ್ರೆಂಡ್ಸ್, ನೋಡಿದ್ರಲ್ಲ, ಇದಾಯಿತು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ವತಿಯಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಜುಲೈ ಆವೃತ್ತಿಗೆ ಪ್ರವೇಶಾತಿಗಾಗಿ ಕಾಲ್ ಮಾಡಿರುವಂತಹ ಅರ್ಜಿಗಳಿಗೆ ಸಂಬಂಧಪಟ್ಟಂಥ ಸಂಪೂರ್ಣ ಮಾಹಿತಿ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ನ ಕೊಟ್ಟು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ಈ ಒಂದು ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅಥವಾ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಿತ್ತು ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ಅದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋನ ಮಾಡ್ತೀನಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ತಮ್ಮ ಮುಂದೆ ಬರ್ತೀನಿ. Thank you, bye bye.